ಓಂ ಇಮಾ ಕುಂದಾಂ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಓಂ ದ್ರಾಂ ಧ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು ಅಂದರೆ ಜುಲೈ 31ನೇ ತಾರೀಕು ಶುಕ್ರ ಕಟಕ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಸರಿಸುಮಾರು ಮುಂದಿನ ಅಂದರೆ ಆಗಸ್ಟ್ 24ರವರೆಗೂ ಕೂಡ ಶುಕ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಈ 24-25 ದಿನಗಳ ಕಾಲ ಯಾವ ರಾಶಿಯವರಿಗೆ ಶುಕ್ರನ ಅನುಗ್ರಹ ಪ್ರಾಪ್ತಿ ಅಂತ ನೋಡಿದ್ವಿ. ವಿಶೇಷವಾಗಿ ನಿಮ್ಮ ದಶಾಭುಕ್ತಿಗಳಲ್ಲಿ ಶುಕ್ರ ದಶಗಳು ನಡೀತಾ ಇದ್ರೆ ವಿಶೇಷವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗುತ್ತೆ. ಮಿಕ್ಕ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಇರ್ತಕ್ಕಂಥದ್ದು. ಶುಕ್ರ ವಿಲಾಸಿ ಜೀವನ, ವಾಹನ ಕಾರಕ, ಮದುವೆಗೆ ಕಾರಕ, ಪ್ರೀತಿಗೆ ಕಾರಕ, ಎಲ್ಲ ವಿಚಾರಗಳನ್ನು ನೋಡ್ತೇವೆ. ಹಾಗೆ ಶುಕ್ರನ ತತ್ವ 2 ಮತ್ತು 7ರ ಅಧಿಪತಿ ಅಂತ ನೋಡಿದ್ವಿ, ಧನಾಧಿಪತಿ ಅಂತ ನೋಡಿದ್ವಿ, ಸಪ್ತಮಾಧಿಪತಿ ಬಿಸ್ನೆಸ್ಗೆ ಕಾರಕವಾಗಿರ್ತಕ್ಕಂಥ ಅಧಿಪತಿ. ಇವತ್ತು ನೋಡಿ ಅಲ್ಲೇ ಹೇಳ್ತೀವಿ ಕೆಲವೊಂದು ಮಂತ್ರದಲ್ಲಿ ಸರ್ವಶಾಸ್ತ್ರ ಪ್ರವಕ್ತಾರ, ಪ್ರತಿಯೊಂದಕ್ಕೂ ಕೂಡ ಶುಕ್ರನ ಒಂದು ಅನುಗ್ರಹ ಬೇಕೇ ಬೇಕಾಗುತ್ತೆ. ನಿಮ್ದು ಏನೇ ಶಕ್ತಿಯುತವಾಗಿರಲಿ ಈ ಬೆರಳಿನ ಸಹಾಯ ಬೇಕೇ ಬೇಕು. ಸರಿಯಾಗಿ ಹೋಲ್ಡ್ ಮಾಡಬೇಕು ಅಂದರೆ ಈ 4 ಬೆರಳಿದ್ರೂ ಸಹಿತ ಈ ಬೆರಳಿನ ಸಹಾಯ ಬೇಕೇ ಬೇಕಾಗುತ್ತಲ್ವಾ? ಸೊ ಶುಕ್ರನ ಒಂದು ಮಹತ್ವ ಜಾತಕದಲ್ಲೇ ಅಲ್ಲ, ಜೀವನದಲ್ಲೂ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ. ಇವತ್ತು ಜಗತ್ತು ಸೃಷ್ಟಿಯಾಗಿರ್ತಕ್ಕಂಥದ್ದು ಶುಕ್ರನ ತತ್ವದ ಆಧಾರದ ಮೇಲೇನೆ, ಬೇರೆ ಅಲ್ವಲ್ಲ. ಶುಕ್ರ ಇನ್ನೊಂದು ವಿಶೇಷವಾಗಿ ನೋಡಿ, ಶುಕ್ರನ ತತ್ವ ನಾವು ಸ್ತ್ರೀಗ್ರಹ ಅಂತ ನೋಡಿದ್ವಿ. ಈ ಸ್ತ್ರೀಗ್ರಹ ನಾವು ಹೇಳಿರ್ತಕ್ಕಂಥದ್ದು ಎಲ್ಲಿ ನಾರಿಯನ್ನ ಪೂಜಿಸುತ್ತೇವೋ ಅಲ್ಲಿ ದೇವತೆಗಳು ನೆಲೆಸ್ತಾರೆ ಅಂತಕ್ಕಂಥದ್ದು ಕೂಡ ನೋಡ್ತೀವಿ. ವಿಶೇಷವಾಗಿ ನಮ್ಮ ದೇಶ ಸ್ತ್ರೀಯರಿಗೆ ಪ್ರಧಾನವಾಗಿರ್ತಕ್ಕಂಥದ್ದು, ಸ್ತ್ರೀಯರಿಗೆ ಗೌರವವನ್ನು ಕೊಡ್ತಕ್ಕಂಥ ದೇಶ. ನೋಡಿ, ಇಲ್ಲಿ ವಿಶೇಷವಾಗಿ ಶುಕ್ರನ ಅನುಗ್ರಹ ಯಾರಿಗಿರ್ತದೋ ಅವ್ರಿಗೆ ಅಷ್ಟೈಶ್ವರ್ಯ, ದ್ರವ್ಯ, ವಜ್ರ ವೈಢೂರ್ಯಗಳ ಪ್ರಾಪ್ತಿ ಅಂತ ಕೂಡ ಹೇಳ್ಬಿಟ್ವಿ. ಶುಕ್ರನ ಅನುಗ್ರಹ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಜಾತಕದಲ್ಲಿ. ಸ್ನೇಹಿತರೆ, ಈ ಒಂದು ಕಾಲಘಟ್ಟ ನಮಗೆ ಅಂದರೆ ದ್ವಾದಶ ರಾಶಿಗಳಿಗೆ ಯಾವ ಫಲಾನುಫಲಗಳು ಕೊಡುತ್ತೆ, ಬದಲಾವಣೆಯನ್ನು ತಂದುಕೊಡುತ್ತಾ, ಯಾರಿಗೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗ್ತಕ್ಕಂಥದ್ದಿರುತ್ತೆ. ಶುಕ್ರನಿಗೆ ಸಿಂಹರಾಶಿ ಸ್ವಲ್ಪ ಶತ್ರು ರಾಶಿ ಅಂತ ಕೂಡ ಕರೆದ್ವಿ. ಶತ್ರು ರಾಶಿಯಲ್ಲಿ ನೋಡಿ ಸ್ವಲ್ಪ ಮಟ್ಟಿಗೆ ಮಂದಗತಿಯಲ್ಲಿ ಇರಬಹುದು, ಅಷ್ಟು ಬಲ ಇಲ್ಲದಲೇ ಇರತಕ್ಕಂಥದ್ದು. ಶುಕ್ರನ ಬಲ ಕಡಿಮೆ ಸಿಂಹರಾಶಿಯಲ್ಲಿ.
ಆದರೂ ಸಹಿತ ಆ ಶಕ್ತಿಯ ಪ್ರಭಾವ ಹೇಗಿರುತ್ತೆ ದ್ವಾದಶ ರಾಶಿಗಳಿಗೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೊದಲು ಮೇಷರಾಶಿ ಮೇಷಲಗ್ನದವರಿಗೆ ಈ ಶುಕ್ರನ ಪ್ರಭಾವ ಹೇಗಿರುತ್ತೆ ನೋಡೋಣ. 2 ಮತ್ತು 7ರ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ಸಿಂಹರಾಶಿಗೆ ಪ್ರವೇಶ, ಅಲ್ಲಿ ವಿಶೇಷವಾಗಿ ಬುಧನೊಟ್ಟಿಗೆ ಪ್ರವೇಶ ಇರೋದ್ರಿಂದ ಲಕ್ಷ್ಮೀ ನಾರಾಯಣ ಯೋಗ ಅಂತ ಕೂಡ ನೋಡಿದ್ವಿ. ಯಾರ್ಯಾರಿಗೆ ಯೋಗ ಪ್ರಾಪ್ತಿ, ಯೋಗದಿಂದ ಸಕಲ ಅಭಿವೃದ್ಧಿ. ಯಾಕೆಂದರೆ ಬುಧನಿಗೆ ಅದು ಅತ್ಯುತ್ತಮ ಶುಭರಾಶಿ ಅಂತ ಕೂಡ ಕರೆದ್ವಿ. ಆ ಶುಭನ ಜೊತೆ ಇದ್ದಾಗ ಲಕ್ಷ್ಮೀನಾರಾಯಣ ಯೋಗವಿದ್ದಾಗ ಇವರಿಗೆ ನಿಜವಾಗ್ಲೂ ಅಷ್ಟದ್ರವ್ಯ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ನೋಡಿ, ಇಲ್ಲಿ ನಮಗೆ ಶುಕ್ರನಿಗೆ 11ರ ಅಧಿಪತಿ ಹಾಗೆ 8ರ ಅಧಿಪತಿಯ ಒಂದು ದೃಷ್ಟಿನೂ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಕುಜ ನೋಡಿ ಎಲ್ಲಿ ಕೂತಿದ್ದಾನೆ? ಕುಜ ಬಹಳ ವಿಶೇಷವಾಗಿ ವೃಷಭ ರಾಶಿಯಲ್ಲಿ ಚತುರ್ಥ ಭಾವದ ದೃಷ್ಟಿಯನ್ನು ಕೂತಿದ್ದಾನೆ. 1 ಮತ್ತು 8ರ ಅಧಿಪತಿ ಆಗಿರ್ತಕ್ಕಂಥದ್ದು ಸಹಿತವಾಗಿ ಕುಜ. ಈ ಅಷ್ಟದ್ರವ್ಯ ಪ್ರಾಪ್ತಿ, ವಾಹನ ಖರೀದಿ ಯೋಗಗಳು ಬರ್ತಕ್ಕಂಥದ್ದಿರುತ್ತೆ. ಜೊತೆ ಜೊತೆಗೆ ಮೇಷರಾಶಿ ಮೇಷಲಗ್ನದವರಿಗೆ ಶುಕ್ರದಶ ಶುಕ್ರಭುಕ್ತಿ ನಡೀತಾ ಇದೆ ಇದ್ರೆ ನಿಮ್ಮ ಪ್ರೀತಿ ಪಾತ್ರರಾಗಿರ್ತಕ್ಕಂಥವ್ರಿಗೆ ಪ್ರೀತಿಯ ನಿವೇದನೆಯನ್ನು ಸಲ್ಲಿಸ್ತಕ್ಕಂಥದ್ದಿರುತ್ತೆ. ನಿಜವಾಗ್ಲೂ ನಿಮ್ಮ ಜಾತಕದಲ್ಲಿ ಏಕಾದಶ ಭಾವದ ಅಧಿಪತಿ ಬಹಳ ಮುಖ್ಯವಾಗಿ ಸ್ಟ್ರಾಂಗ್ ಆಗಿದ್ದಾನೆ ಅಂದರೆ ಈ ಒಂದು ಕಾಲಘಟ್ಟದಲ್ಲಿ ಅಷ್ಟದ್ರವ್ಯ ಪ್ರಾಪ್ತಿ ಅಂತ ನೋಡಿದ್ವಿ. ನಿಮ್ಗೆ ಊಹೆನೇ ಮಾಡ್ಕೊಳ್ದಲೇ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಯಾಕೆಂದರೆ ಪಂಚಮ, ಅಷ್ಟಮ, ಏಕಾದಶ ಭಾವ ಇವೆಲ್ಲ ಸಹಿತವಾಗಿ ನಿಮಗೆ ಅತ್ಯಂತ ಶುಭವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ನಿಮ್ಮ ಜಾತಕದಲ್ಲಿ ನೋಡ್ಕೋಬೇಕು. ಗುರುಗಳೇ, ನೀವು ಹೇಳಿದ್ರೆ ನನಗೇನು ಬರಲಿಲ್ಲ ಅಂದರೆ ನಿಮ್ಮ ದಶಾಭುಕ್ತಿಗಳನ್ನು ನೋಡ್ಕೊಳ್ದಲೇ ನಾವು ನಿರ್ಣಯ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಾವು ಬೋಗಸ್ ಕೊಡೋಕ್ಕೆ ತಯಾರಿಲ್ಲ ಇಲ್ಲಿ. ನೋಡಿ, ಒಂದು ತಿಳ್ಕೊಳ್ಳಿ, ಸಾಧ್ಯವಾದಷ್ಟು ನಿಮ್ಮ ದಶಾಭುಕ್ತಿಗಳಲ್ಲಿದ್ದಾಗ, ಅಂತರ್ಭುಕ್ತಿಗಳಲ್ಲಿದ್ದಾಗ ಕೊಂಚ ಪೀರಿಯಡ್ ಅಂತ ನೋಡ್ತೀವಿ. ಅದು ಸರ್ವೇ ಸಾಮಾನ್ಯವಾಗಿ ಅಷ್ಟು ಒಂದು 20ರಿಂದ 30% ಲಾಭವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಇವ್ರಿಗೇನಾದರೂ ದಶಾಭುಕ್ತಿಗಳಲ್ಲಿ ನಡೀತಾ ಇದ್ದರೆ ಮ್ಯಾಕ್ಸಿಮಮ್ ನಿಮಗೆ ಅಷ್ಟದ್ರವ್ಯ ಪ್ರಾಪ್ತಿ, ವ್ಯಾಪಾರ ವಹಿವಾಟುಗಳಾಗಿರ್ಬೋದು, ನಿಮ್ಮ ಬುದ್ಧಿಶಕ್ತಿಯಿಂದ ಮಾಡಿರ್ತಕ್ಕಂಥ ಯಾವುದೇ ಕೆಲಸಗಳಲ್ಲಿ ಅಭಿವೃದ್ಧಿ ಜಾಸ್ತಿ ಆಗ್ಬಿಡುತ್ತೆ. ಹಾಗೆ ವೃಷಭ ರಾಶಿ ವೃಷಭ ಲಗ್ನದವ್ರಿಗೆ ನೋಡೋಣ, ನಷ್ಟಾಧಿಪತಿ ಕೂತಿದ್ದಾನೆ, ಸ್ವಲ್ಪ ಮಿಶ್ರ ಫಲಗಳು ಅಂತ ನಾವು ನೋಡಿದ್ವಿ. ಇಲ್ಲಿ ನಿಮಗೆ 1 ಮತ್ತು 6 ಅಧಿಪತಿ ಆಗಿರ್ತಕ್ಕಂಥ ಶುಕ್ರ ಚತುರ್ಥ ಭಾವದಲ್ಲಿ ಸ್ಥಿತವಾಗಿದ್ದಾನೆ, 2ರ ಅಧಿಪತಿಯ ಜೊತೆ ಕೂತಿದ್ದಾನೆ, ಪಂಚಮಾಧಿಪತಿಯ ಜೊತೆ ಕೂತಿದ್ದಾನೆ. ಇವ್ರಿಗೂ ಮಿಶ್ರ ಫಲಗಳು ಅಂತ ನಾವು ನೋಡಿದ್ವಿ. 12ರ ಅಧಿಪತಿ ಲಗ್ನದಲ್ಲಿ ಇರೋದ್ರಿಂದ ವೃಷಭ ರಾಶಿ ವೃಷಭ ಲಗ್ನದವರಿಗೆ ಮಿಶ್ರ ಫಲಗಳಿರ್ತಕ್ಕಂಥದ್ದಿರುತ್ತೆ. ವಾಹನದ ಖರೀದಿ ಯೋಗ ಪ್ರಾಪ್ತಿ ಅಂತ ಕೊಡ್ತಕ್ಕಂಥದ್ದು ಜಾಸ್ತಿ ನೋಡ್ಬೋದಾಗುತ್ತೆ. ಯಾಕೆಂದರೆ ನಷ್ಟಾಧಿಪತಿ 12ರ ಭಾವದಲ್ಲಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಮಿಶ್ರ ಫಲಗಳಿರ್ತಕ್ಕಂಥದ್ದಿರುತ್ತೆ. ಆದರೆ ಯೋಗಾಧಿಪತಿ ಆಗಿರ್ತಕ್ಕಂಥದ್ರೆ ಧನಾಧಿಪತಿ ಅಂತಕ್ಕಂಥದ ಒಂದು ಜೊತೆಗೆ ಯೋಗಗಳಿರೋದ್ರಿಂದ ಶುಭ ಫಲಗಳ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಅಷ್ಟು ಅಲ್ದಿದ್ರೂ ಕೂಡ ಅಲ್ಪ ಪ್ರಮಾಣದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದು, ವಾಹನ ಖರೀದಿ ಪ್ರಾಪ್ತಿ ಇರ್ತಕ್ಕಂಥದ್ದು ಹಿತವಾಗಿ ನಾವು ನೋಡ್ತೀವಿ. ಯಾರ್ಯಾರಿಗೆ ವೃಷಭ ರಾಶಿ ವೃಷಭ ಲಗ್ನದವ್ರಿಗೆ ಶುಕ್ರದಶಾ ಭುಕ್ತಿ ನಡೀತಾ ಇದ್ದೆ, ವಾಹನ ಖರೀದಿ ಯೋಗ ಪ್ರಾಪ್ತಿ ಆಗ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ಹಾಗೆ ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ ನೋಡಿ, ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಆದರೆ ಸ್ವಲ್ಪ ನೋಡಿ, ಮಿಥುನ ರಾಶಿ ಮಿಥುನ ಲಗ್ನಕ್ಕೆ 5 ಮತ್ತು 12ರ ಅಧಿಪತಿ ಆಗಿರ್ತಕ್ಕಂಥ ಶುಕ್ರ ತೃತೀಯ ಭಾವದಲ್ಲಿ ಕೂತಿದ್ದಾನೆ. ಈ ತೃತೀಯ ಭಾವ ನಿಮಗೆ ಪ್ರಯತ್ನ, ಆದರೆ ನಷ್ಟಾಧಿಪತಿ ಕೂಡ ಹೌದು ಆಗ್ತದೆ. 1 ಮತ್ತು 4ರ ಅಧಿಪತಿಯ ಜೊತೆ ಕೂತಿದ್ದಾನೆ. ಈ ಲಕ್ಷ್ಮೀನಾರಾಯಣ ಯೋಗ ಒಂದಷ್ಟು ಶುಭವನ್ನು ತರುತ್ತೆ, ಅಷ್ಟು ಶುಭಗಳನ್ನು ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಕೊಡೋದಿಲ್ಲ. ಸ್ವಲ್ಪ ಅಷ್ಟು ಉತ್ತಮ ಫಲಗಳನ್ನು ನಾವು ನಿರ್ಣಯ ಮಾಡೋಕ್ಕಾಗೋದಿಲ್ಲ. ತೃತೀಯ ಭಾವ ಏನಾದ್ರು ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ, ಸಾಫ್ಟ್ವೇರ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಕೊಂಚ ಒಂಚೂರು ಸಮಾಧಾನದ ವಿಚಾರ, ಅದು ಬಿಟ್ಟರೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ಕಾಲವಲ್ಲ. ಹಾಗೆ ಕಟಕ ರಾಶಿ ಕಟಕ ಲಗ್ನಕ್ಕೆ ವಿಶೇಷವಾಗಿರ್ತಕ್ಕಂಥ ಧನ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ನೋಡಿ, ನಿಮ್ಮ ಯೋಗಾಧಿಪತಿ ಕೂಡ ಲಗ್ನದ ಅಂದರೆ 11ರ ಭಾವದಲ್ಲಿ ಕೂತಿದ್ದಾನೆ. ನಿಜವಾಗ್ಲೂ ನಿಮಗೆ ಯಾರ್ಯಾರು ವ್ಯಾಪಾರ ವಹಿವಾಟುಗಳು, ಸಂಬಂಧಗಳು, ಹಣಕಾಸಿನ ವಿಚಾರಗಳಲ್ಲಿ ಅತ್ಯಂತ ಶುಭ ಫಲ, ಹಾಗೆ ಹೆಂಡತಿಯ ವಿಚಾರದಲ್ಲಿ ಶುಭ ಫಲಗಳನ್ನು ನಾವು ನೋಡ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ಕುಟುಂಬಕ್ಕೆ ವಿಶೇಷವಾಗಿರ್ತಕ್ಕಂಥ ಪ್ರಾತಿನಿಧ್ಯವನ್ನು ಕೊಡ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಲಾಭವನ್ನು ತರ್ತಕ್ಕಂಥದ್ದು, ಅಷ್ಟದ್ರವ್ಯ ಪ್ರಾಪ್ತಿ ಆಗ್ತಕ್ಕಂಥದ್ದು. ನಿಮ್ಮ ದಶಾಭುಕ್ತಿಗಳಲ್ಲಿ ಶುಕ್ರನ ಮಹತ್ವವನ್ನು ನೋಡ್ಕೊಂಡು ಇದನ್ನು ನೋಡ್ಕೊಳ್ಳಿ, ಗೋಚಾರ ಫಲದಲ್ಲಿ ನಿಜವಾಗ್ಲೂ ಎಫೆಕ್ಟ್ ಕೊಡ್ತಕ್ಕಂಥದ್ದು ಇರುತ್ತೆ. ಹಾಗೆ ಸಿಂಹರಾಶಿ ಸಿಂಹ ಲಗ್ನದವ್ರಿಗೆ ತೃತೀಯಾಧಿಪತಿ ಹಾಗೆ ದಶಮಾಧಿಪತಿ ಆಗಿರ್ತಕ್ಕಂಥದ್ದು ಲಗ್ನದಲ್ಲೇ ಸ್ಥಿತವಾಗಿದ್ದಾರೆ. ಅದು ಕೂಡ ಏಕಾದಶ ಭಾವದ ಅಧಿಪತಿಯ ಜೊತೆ, ಎರಡರ ಅಧಿಪತಿಯ ಜೊತೆ ಸ್ಥಿತನಾಗಿರೋದ್ರಿಂದ ನಿಮಗೂ ಕೂಡ ನಿಮ್ಮ ಪ್ರಯತ್ನದಿಂದ ಲಾಭವನ್ನು ನೋಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿ ಬರ್ತಕ್ಕಂಥದ್ದಿರುತ್ತೆ. ಅಲ್ಲಿ ತುಲಾರಾಶಿಯಲ್ಲಿ ಸೂರ್ಯ ನೀಚ ಸ್ಥಾನ, ಕುಟುಂಬಕ್ಕೋಸ್ಕರ ಪ್ರೇರಣೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ನೋಡಿ, ಅಲ್ಲೋಸ್ಕರ ಯಾವುದಾದಕ್ಕೂ ಒಂದೊಂದು ವಿಶೇಷವಾಗಿ ನೀಚ ರಾಶಿ ಸೂರ್ಯ ತುಲಾರಾಶಿ ಅಂತ ಕರೆದ್ವಿ. ಅದು ಯಾಕೆ ನೀಚನಾಗಿದ್ದಾನೆ? ಕುಟುಂಬಕ್ಕೋಸ್ಕರ ಅಲ್ಲಿ ಯಜಮಾನಿಕೆಯನ್ನು ತೋರ್ಸಕ್ಕಾಗೋದಿಲ್ಲ ಅಲ್ವಾ? ಕುಟುಂಬಕ್ಕೋಸ್ಕರ ಹೋರಾಟ, ಏನೇ ರಾಜ ಆದರೂ ಕುಟುಂಬಕ್ಕೆ ಅಧೀನನಾಗಿದ್ದಾನೆ. ಅದಕ್ಕೋಸ್ಕರ ಹೇಳ್ತಕ್ಕಂಥದ್ದು ಸಿಂಹರಾಶಿಯಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮದ ಸ್ಥಾನವಲ್ಲ, ಶತ್ರು ರಾಶಿ ಅಂತ ಕೂಡ ಕರೆದ್ವಿ. ಆ ಶತ್ರು ರಾಶಿಯಲ್ಲಿದ್ದರೂ ಸಹಿತ ನೀವು ನಿಮ್ಮ ಸ್ವಪ್ರಯತ್ನದಿಂದ ಬಲದಿಂದ ಗೆಲುವನ್ನ ಸಾಧಿಸ್ತೀರಿ ಅಂತಕ್ಕಂಥದ್ದಿರುತ್ತೆ. ಶುಕ್ರನ ಅನುಗ್ರಹ ಸಿಂಹರಾಶಿಯವರ ಮೇಲೂ ಸಿಗ್ತಕ್ಕಂಥದ್ದಿರುತ್ತೆ. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ನೋಡೋಣ. ಕನ್ಯಾ ರಾಶಿಯವರಿಗೆ 2 ಮತ್ತು 9ರ ಅಧಿಪತಿ ದ್ವಾದಶ ಭಾವದಲ್ಲಿದ್ದಾನೆ. ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಖಂಡಿತ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ.
ಹಾಗೆ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ. ಆದರೆ ಖರ್ಚುಗಳ ಪ್ರಮಾಣ ಜಾಸ್ತಿ ಇರುತ್ತೆ. ಯಾರು ಕನ್ಯಾ ರಾಶಿ ಕನ್ಯಾ ಲಗ್ನದಿದ್ದರೋ ಸಾಧ್ಯವಾದಷ್ಟು ಬಡವರಿಗೆ ಮೊಸರು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ಬಿಡುತ್ತೆ. ಹಾಗೆ ತುಲಾರಾಶಿ ತುಲಾಲಗ್ನದವ್ರಿಗೆ 1 ಮತ್ತು 8ರ ಅಧಿಪತಿ ಏಕಾದಶ ಭಾವದಲ್ಲಿ ಅಷ್ಟದ್ರವ್ಯ ಪ್ರಾಪ್ತಿ, ಜೊತೆಗೆ ಖಂಡಿತವಾಗಿ 12 ಮನಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ನೀವು ಸಂಪಾದನೆ ಮಾಡಿಲ್ಲಲೇ ಇರತಕ್ಕಂಥ ಹಣ ಪ್ರಾಪ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಜೊತೆಗೆ 12ರ ಅಧಿಪತಿ 11ರ ಭಾವದಲ್ಲಿದ್ದಾನೆ, ನಷ್ಟದ ಪ್ರಮಾಣ ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ. ಪ್ರೀತಿ ಪಾತ್ರವಾಗಿರ್ತಕ್ಕಂಥದ್ದು, ಮದುವೆ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದು ಸಾಧ್ಯತೆ ತುಂಬ ಜಾಸ್ತಿ ಇದೆ. ನೀವು ಈ ಒಂದು ವಿಚಾರದಲ್ಲಿ ಟ್ರೈ ಮಾಡಿ ಶುಭವನ್ನು ತರ್ತೀರಿ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದಕ್ಕೆ ನೋಡಿ 7 ಮತ್ತು 12ರ ಅಧಿಪತಿ ಆಗಿರ್ತಕ್ಕಂಥದ್ದು ದಶಮ ಭಾವದಲ್ಲಿದ್ದಾನೆ. ಅರ್ಥ ಭಾವದಲ್ಲಿರೋದ್ರಿಂದ ಜೊತೆಗೆ 11ರ ಅಧಿಪತಿ ಆಗಿರೋದ್ರಿಂದ ನಿಮಗೆ ನಿಜವಾಗ್ಲೂ ಕೂಡ ಹೆಸರು ಕೀರ್ತಿ ಪ್ರತಿಷ್ಠೆ ಜೊತೆಗೆ ಅತ್ಯಂತ ಉಡುಗೊರೆಗಳು ಪ್ರಧಾನ, ಸರ್ಕಾರದಿಂದ ಲಾಭವನ್ನು ಪ್ರಧಾನವಾಗಿರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಹೆಂಡತಿಗೆ ಸರ್ಕಾರದ ಕೆಲಸವನ್ನು ಪ್ರಾಪ್ತಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. 12ರ ಭಾವದ ಅಧಿಪತಿ ದಶಮ ಭಾವದಲ್ಲಿರೋದ್ರಿಂದ ಫಾರಿನ್ ವಿದೇಶ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ನಿಮಗೂ ಒಂದು ರೀತಿಯಾಗಿ ವಿಶೇಷವಾಗಿರ್ತಕ್ಕಂಥ ಕಾಲಲಭ್ಯ. ಹಾಗೆ ಧನುರಾಶಿ ಧನುರ್ಲಗ್ನದವ್ರಿಗೆ ನಾವು ನೋಡೋದಾದ್ರೆ 6 ಮತ್ತು 9ರ ಅಧಿಪತಿ, 6 ಮತ್ತು ದಶಮ 11ರ ಅಧಿಪತಿ ಅಂತ ನಾವು ನೋಡಿದ್ವಿ. 6 ಮತ್ತು 11ರ ಅಧಿಪತಿ ಆಗಿರ್ತಕ್ಕಂಥ ಶುಕ್ರ ನಿಮ್ಮ ಒಂದು ಜಾತಕದ ಪ್ರಕಾರ ಶುಕ್ರ 9ರ ಭಾವದಲ್ಲಿರೋದ್ರಿಂದ ಚೂರು ಸ್ವಲ್ಪ ಮಟ್ಟಿಗೆ ತಂದೆಯೊಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. 9ರ ಭಾವ ಧನುರಾಶಿಗೆ ತಂದೆಯೊಟ್ಟಿಗಿನ ಮನಸ್ತಾಪಗಳನ್ನು ತೋರಿಸ್ತದೆ. ಅಷ್ಟು ಉತ್ತಮವಾಗಿರ್ತಕ್ಕಂಥದ್ದಲ್ಲ. ಆದರೆ ಭಾಗ್ಯಸ್ಥಾನದಲ್ಲಿರೋದ್ರಿಂದ ಒಂದಷ್ಟು ಶುಭಗ್ರಹಗಳು ಭಾಗ್ಯಸ್ಥಾನದಲ್ಲಿದ್ದಾಗ ಸ್ವಲ್ಪ ಮಟ್ಟಿಗೆ ಭಾಗ್ಯೋದಯದ ಕಾಲ. ಯಾರಾದರೂ ಒಬ್ಬರು ಸ್ತ್ರೀ ಸಹಾಯದಿಂದ ನಿಮಗೆ ಶುಭ ಫಲಗಳನ್ನು ಕೋರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಧನುರಾಶಿಯಲ್ಲಿರ್ತಕ್ಕಂಥವ್ರು ನಿಜವಾಗ್ಲೂ ಶುಕ್ರನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಓಂ ದ್ರಾಂ ಧ್ರೀಂ ದ್ರೌಂ ಸಹ ಶುಕ್ರಾಯ ನಮಃ, ಶುಭ ಫಲ ಜಾಸ್ತಿ ಆಗ್ಬಿಡುತ್ತೆ. ಹಾಗೆ ಮಕರ ರಾಶಿ ಮಕರ ಲಗ್ನದವ್ರಿಗೆ ನೋಡ್ಕೊಂಬರೋಣ. ನಿಜವಾಗ್ಲೂ ಅಷ್ಟಮ ಸ್ಥಾನ ಅತ್ಯಂತವಾಗಿ ನಿಮಗೆ ನಿಗೂಢ ಧನಪ್ರಾಪ್ತಿ, ಹಾಗೆ ಸಂಘಾತಿ ಕಡೆಯಿಂದ ಲಾಭ ಪ್ರಾಪ್ತಿ ಆಗ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ಮ್ಯಾಕ್ಸಿಮಮ್ ವೆರಿ ವೆರಿ ಗುಡ್ ಸ್ಥಾನ, ಪಂಚಮಾಧಿಪತಿ ಅಂತ ಕೂಡ ನೋಡಿದ್ವಿ. ಹಾಗೆ ಈ ಪಂಚಮಾಧಿಪತಿ ಆಗಿರ್ತಕ್ಕಂಥದ್ದು ಅಷ್ಟಮ ಭಾವದಲ್ಲಿ ನಿಜವಾಗ್ಲೂ ನಿಮ್ಮ ದಶಾದಲ್ಲಿ ಶುಕ್ರ ದಶ ಶುಕ್ರಭುಕ್ತಿ ಜೊತೆಗೆ 11ರ ಭಾವದ ಫಲಗಳನ್ನು ಕೊಡ್ತಾ ಇದ್ದಾನೆ. ನಿಮಗೂ ಕೂಡ ಅಷ್ಟದ್ರವ್ಯ ಪ್ರಾಪ್ತಿ ಅಂತ ನೋಡಿದ್ವಿ.
ಜೊತೆಗೆ ದಶಮಾಧಿಪತಿ ಆಗಿರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಮ್ಯಾಕ್ಸಿಮಮ್ ವೆರಿ ವೆರಿ ಗುಡ್ ಆಗಿರ್ತಕ್ಕಂಥದ್ದು ಇರುತ್ತೆ. ಆದರೆ ದಶಮ ಒಂದು ಸೆಕೆಂಡ್ ಟೈಮ್ ಆಫ್ ಒಂದು ನಾವು ಕಾಲವನ್ನು ನೋಡಿದಾಗ, ಎರಡರ ಕಾಲ ತಿಂಗಳ ಕಾಲವನ್ನು ನೋಡಿದಾಗ ಆ ಸಮಯದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮ್ಮ ಅಧಿಕಾರದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರ್ತಕ್ಕಂಥದ್ದು ಮಕರ ರಾಶಿ ಮಕರ ಲಗ್ನಕ್ಕೆ ತೋರಿಸುತ್ತೆ. ಬಿಟ್ಟರೆ ಖಂಡಿತವಾಗಿ ಶುಭ ಫಲಗಳನ್ನು ಕೊಡುತ್ತೆ. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಬಡವರಿಗೆ ಸಕ್ಕರೆಯನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ಬಿಡುತ್ತೆ. ಹಾಗೆ ಕುಂಭರಾಶಿ ಕುಂಭಲಗ್ನದವರ ಒಂದು ನೋಟವನ್ನು ನೋಡೋಣ. ನಿಜವಾಗ್ಲೂ ಕುಂಭರಾಶಿ ಕುಂಭಲಗ್ನದವ್ರಿಗೆ ಕಂಕಣ ಭಾಗ್ಯ ಪ್ರಾಪ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಜೊತೆಗೆ 9ರ ಅಧಿಪತಿಯಾಗಿರ್ತಕ್ಕಂಥದ್ದು ಯೋಗಾಧಿಪತಿ 4 ಮತ್ತು 9ರ ಅಧಿಪತಿ ಸಪ್ತಮ ಭಾವದಲ್ಲಿ ನಿಜವಾಗ್ಲೂ ವೈವಾಹಿಕ ಒಂದು ಸಂಬಂಧಗಳು ಅಥವಾ ವಿವಾಹ ಭಾಗ್ಯ ಯೋಗ್ಯ ಸಿಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಬಿಸ್ನೆಸ್ಸಲ್ಲಿ ಹೇರಳವಾಗಿರ್ತಕ್ಕಂಥ ಲಾಭವನ್ನು ನೋಡ್ತಕ್ಕಂಥದ್ದು ತುಂಬ ಜಾಸ್ತಿ ತೋರಿಸ್ತಾ ಇದೆ. ಖಂಡಿತ ಶುಭ ನಿಮಗೂ ಕೂಡ. ಮೀನರಾಶಿ ಮೀನಲಗ್ನದವ್ರಿಗೆ ಇದು ಉತ್ತಮದ ಕಾಲವಲ್ಲ. ಯಾಕೆಂದ್ರೆ 3 ಮತ್ತು 8ರ ಅಧಿಪತಿ ಆಗಿರ್ತಕ್ಕಂಥದ್ದು 6ರ ಭಾವದಲ್ಲಿ ಅಷ್ಟು ಉತ್ತಮದ ಫಲ ಕೊಡಲ್ಲ ವಿದ್ಯಾರ್ಥಿಗಳಿಗೆ. ಅಥವಾ ಇನ್ನೊಂದು ವಿಶೇಷವಾಗಿ ನಾನು ಮೀನರಾಶಿ ಮೀನಲಗ್ನದವ್ರಿಗೆ ಏನಾದರೂ ಡಾಕ್ಟ್ರು ಅಥವಾ ಸೀಟು ಮತ್ತೊಂದು ಕನ್ಫರ್ಮು ಆ ಥರದ ಒಂದು ಪ್ರದೇಶದಲ್ಲಿ ಇದ್ದೀರಿ ಅಂದಾಗ ಅವ್ರಿಗೆ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ, ಒಂದು ನಷ್ಟ ಆದರೂ ಕೂಡ ಒಂದು ಗೇನ್ ಆಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಮೀನರಾಶಿ ಮೀನಲಗ್ನದವರು ಶುಕ್ರನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ, ವಿಶೇಷವಾಗಿ ಸಮಸ್ಯೆಗಳಿಂದ ದೂರ ಆಗ್ತೀರ. ಇಷ್ಟು ಶುಕ್ರ ಒಂದು ಬದಲಾವಣೆ, ಶುಕ್ರನ ಬದಲಾವಣೆಯಿಂದ ಯಾರಿಗೆ ಶುಕ್ರನ ಅನುಗ್ರಹ ಪ್ರಾಪ್ತಿಯಾಗ್ತದೆ ಅಂತಕ್ಕಂಥ ತಿಳಿಸಿದ್ದೇನೆ. ನಿಜವಾಗ್ಲೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸ್ತಕ್ಕಂಥ ಕೆಲಸ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅನೇಕ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಖಂಡಿತವಾಗಿ ನಿಮ್ಮೆಲ್ಲರ ಒಂದು ಸಹಕಾರದಿಂದ ಇಲ್ಲಿವರೆಗೂ 1 ಲಕ್ಷ ಸಬ್ಸ್ಕ್ರೈಬರ್ವರೆಗೂ ನಾವು ಕಾಲಿಟ್ಟಿದ್ದೇವೆ. ಇನ್ನೂ ಹೆಚ್ಚಿನವಾಗಿರ್ತಕ್ಕಂಥ ಮಾಹಿತಿಯನ್ನು ನಾವು ಕೊಟ್ಟೇ ಕೊಡ್ತೇವೆ, ಅದರಲ್ಲಿ ಡೌಟೇ ಬೇಡ ನಿಮಗೆ. ಖಂಡಿತ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವೀಕ್ಷಣೆ ಮಾಡಿ, ಲೈಕ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.